ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ ರಾಜೀವ ರಂಗನಾಥ ಹೆಬ್ಬಸೂರುರವರ ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಕೃಷಿ ಆಶ್ರಮದ ಪರಿಕಲ್ಪನೆಯನ್ನು ಸಾಕಾರಗೊಳಿಸುವತ್ತ ಹೆಜ್ಜೆ ಹಾಕುತ್ತಿರುವ ರಾಜೀವ ರಂಗನಾಥ್ ಹೆಬ್ಬಸೂರು ಇವರೊಬ್ಬ ಪ್ರಗತಿಪರ ಕೃಷಿಕ. ಕೃಷಿಯ ಕುರಿತಾಗಿ ಹಲವಾರು ಬಗೆಯ ಪರಿಕಲ್ಪನೆಗಳು ಇವರ ತಲೆಯಲ್ಲಿವೆ. ಮೂಲತಃ ಇವರೊಬ್ಬ ಸಂಪನ್ಮೂಲ ವ್ಯಕ್ತಿ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮನವಳ್ಳಿ ಸಮೀಪ ಇರುವ ಎಕ್ಕೇರಿ ಇವರ ಊರು. ತಮ್ಮ ಹೆಸರಿನಲ್ಲಿ 3.25 ಎಕರೆ, ತಮ್ಮ ಪತ್ನಿ ಹೆಸರಿನಲ್ಲಿ 3.25 ಎಕರೆ, ಹೀಗೆ ಒಟ್ಟಾರೆಯಾಗಿ 6.75 ಎಕರೆ ಜಮೀನನ್ನು ಇವರು ಹೊಂದಿದ್ದಾರೆ. ತೊಗರಿಬೇಳೆ, ಸೀಬೆ, ಮಾವು, ನುಗ್ಗೆ, ಬಾಳೆ, ಕಬ್ಬು, ತರಕಾರಿ ಬೆಳೆಗಳು ಸೇರಿದಂತೆ ಹಲವಾರು ಕೃಷಿ ಬೆಳೆಗಳನ್ನು ಇವರು ಬೆಳೆಸ್ತಾ ಇದ್ದಾರೆ. ದಶಕಗಳಿಂದ ಇವರು ಕೃಷಿಯಲ್ಲಿ ಹೊಂದಿರುವ ಅನುಭವಗಳನ್ನೇ ಬಳಸಿಕೊಂಡು ವರ್ಷದಿಂದ ವರ್ಷಕ್ಕೆ ಕೃಷಿಯಲ್ಲಿ ಹೆಚ್ಚಿನ ಸಾಧನೆ ಮಾಡುವತ್ತ ಸಾಗುತ್ತಾ ಇದ್ದಾರೆ. ಇವರದ್ದು ಸಂಪೂರ್ಣ ಸಾವಯವ ಕೃಷಿ. ಗೋ ಉತ್ಪನ್ನಗಳನ್ನು ಇವರು ಸ್ವತಃ ತಯಾರಿಸ್ತಾರೆ. ಗೋ ಉತ್ಪನ್ನಗಳಿಂದ ದಂತಮಂಜನ, ನೋವು ನಿವಾರಕ ತೈಲ ಸೇರಿದಂತೆ ಹಲವಾರು ಉತ್ಪನ್ನಗಳನ್ನು ಇವರು ಸ್ವ ಅನುಭವದಿಂದ ತಯಾರಿಸ್ತಾ ಬಂದಿದ್ದಾರೆ. ಮನೆ ಮಂದಿ ಬಳಸುತ್ತಾರೆ, ಆಸಕ್ತರಿಗೆ ಹಂಚುತ್ತಾರೆ. ಆದರೆ ಅದನ್ನು ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ. ಇವರ ಇನ್ನೊಂದು ವಿಶೇಷತೆ ಏನೆಂದರೆ, ಇವರು ಪ್ರತಿನಿತ್ಯ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡುತ್ತಾರೆ. ನೀರಾವರಿಗೆ ಕೊಳವೆ ಬಾವಿ ಇದೆ. ಬೇಸಿಗೆಯ ದಿನಗಳಲ್ಲಿ ನೀರಿಗೆ ಕೊರತೆಯಾಗುವುದೂ ಇದೆ. ಆದರೆ ಇವರು ಮುಚ್ಚಿಗೆ ಪದ್ಧತಿಯಲ್ಲಿ ಕೃಷಿ ಮಾಡ್ತಾ ಇರೋದ್ರಿಂದ ತೇವಾಂಶ ಹೆಚ್ಚಿರುತ್ತದೆ ಮತ್ತು ನೀರಿಲ್ಲದೆ ಇದ್ದರೂ ಅಂತಹ ತೊಂದರೆಯಾಗುವುದಿಲ್ಲ. ಮನೆ ಖರ್ಚಿಗೆ ಬೇಕಾಗುವ ಹಾಲಿಗಾಗಿ ಒಂದು ಆಕಳು ಮತ್ತು ಒಂದು ಎಮ್ಮೆ ಸಾಕಿದ್ದಾರೆ. ಹಾಲು ಮಾರಾಟ ಮಾಡ್ತಾ ಇಲ್ಲ. ಇವರು ಕಬ್ಬನ್ನು ಅರೆದು ಬೆಲ್ಲ ತಯಾರಿಸಿ ಮಾರಾಟ ಮಾಡುತ್ತಾರೆ. ಇವರ ಬಳಿ ಆಲೆ ಮನೆ ಇಲ್ಲ. ಹಾಗಾಗಿ ಬೇರೆಯವರ ಹೊಲದಲ್ಲಿರುವ ಆಲೆ ಮನೆಗೆ ಕಬ್ಬನ್ನು ಒಯ್ದು ಬೆಲ್ಲ ಮಾಡಿಸ್ತಾರೆ. 3-4 ವರ್ಷ ಈ ರೀತಿ ಬೆಲ್ಲ ತಯಾರಿಸಿ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡಿದ್ದರೂ ಈಗ ಸಾಕಾಣಿಕೆ ವೆಚ್ಚ ಹೆಚ್ಚಾಗುತ್ತಿದೆ ಎಂಬ ಕಾರಣಕ್ಕೆ ಬೆಲ್ಲ ಮಾಡುವುದನ್ನು ಬಿಟ್ಟು ಕಬ್ಬನ್ನು ಫ್ಯಾಕ್ಟರಿಗೆ ಹಾಕ್ತಾ ಇದ್ದಾರೆ. ಕೃಷಿ ಇಲಾಖೆಯ ಆತ್ಮ ಯೋಜನೆಯಡಿ ಸರ್ಕಾರ ಇವರನ್ನು ಗುರುತಿಸಿ ಗೌರವಿಸಿದೆ. ಹಲವಾರು ಸಂಘ ಸಂಸ್ಥೆಗಳು ಇವರ ಕೃಷಿ ಸಾಧನೆಗೆ ಸನ್ಮಾನಗಳನ್ನು ಮಾಡಿವೆ. ಹೆಚ್ಚು ಜನರು ಕೃಷಿಯತ್ತ ಆಕರ್ಷಿತರಾಗಬೇಕು, ಕೃಷಿ ಕ್ಷೇತ್ರಕ್ಕೆ ಬರಬೇಕು. ಆಗ ಮಾತ್ರ ಕೃಷಿಕರ ಮನೋಬಲ ಹೆಚ್ಚಿಸುವುದು ಸಾಧ್ಯ ಎಂದಿವರು ಹೇಳುತ್ತಾರೆ.
ವಾರಾಂತ್ಯಗಳಲ್ಲಿ ನಗರ ಪಟ್ಟಣಗಳ ಜನರು ಪಾರ್ಟಿಯ ಹೆಸರಿನಲ್ಲಿ ಮೋಜು ಮಸ್ತಿ ಮಾಡುವ ಬದಲಿಗೆ ಯಾವುದಾದರೂ ಹಳ್ಳಿಯ ರೈತನ ಮನೆಗೆ ಹೋಗಿ ಅಲ್ಲೇ ರೈತನೊಂದಿಗೆ 2 ದಿನ ವಾಸವಿದ್ದು ಆತನ ಕೃಷಿಯಲ್ಲಿ ಕೈಜೋಡಿಸಿದರೆ, ಇಲ್ಲವೇ ಆತನಿಗೆ ಮನೋಬಲ ತುಂಬುವ ಕೆಲಸವನ್ನು ಮಾಡಿದರೆ ಖಂಡಿತ ಎಲ್ಲರಿಗೂ ಖುಷಿ ಸಿಗುತ್ತದೆ ಎಂಬ ಧೋರಣೆ ಇವರದ್ದು. ತಮ್ಮ ಕ್ಷೇತ್ರದಲ್ಲಿ ಕೃಷಿ ಆಶ್ರಮ ಸ್ಥಾಪಿಸಬೇಕು, ಎಲ್ಲ ಕ್ಷೇತ್ರದ ಜನರನ್ನು ಕೃಷಿಯತ್ತ ಆಕರ್ಷಿಸಬೇಕು ಎಂಬ ಹಂಬಲದಲ್ಲಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರಯತ್ನಗಳು ಕೂಡ ಸಾಗಿವೆ. ಕೃಷಿ ಎಂದರೆ ಖುಷಿ. ಅಲ್ಲಿ ದುಡ್ಡು ಕಾಸು ಲಾಭದ ಮಾತಿರಬಾರದು. ನನಗೆ ಕೃಷಿಯಲ್ಲಿ ಖುಷಿ ಇದೆ, ಆರ್ಥಿಕ ಸ್ವಾವಲಂಬನೆಯು ದಕ್ಕಿದೆ, ಸಾಮಾಜಿಕವಾಗಿ ಜನ ನನ್ನನ್ನು ಕೃಷಿಕ ಎಂದು ಗುರುತಿಸುತ್ತಾರೆ, ಇಷ್ಟು ಸಾಕು ಎನ್ನುತ್ತಾರೆ ರಾಜೀವ ಹೆಬ್ಬಸೂರು. ಇವರೊಬ್ಬ ಮಾದರಿ ಕೃಷಿಕ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswaraj media.